ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ ಐದು ಐವತ್ತು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ನಾವು ಪ್ರೆಸೆಂಟಾಗಿ ಕಡೂರು ಬಸ್ ನಿಲ್ದಾಣ ಇದೆ ನೋಡಿ. ಇವಾಗ ನೋಡಿ, ಇಲ್ಲಿ ಫಸ್ಟ್ ಒಂದು ಬಸ್ ಇರೋದು ಬಂದ್ಬಿಟ್ಟು non stop ಚಿಕ್ಕಮಗಳೂರು ಗಾಡಿ ನೋಡಿ. ಕಡೂರು ಚಿಕ್ಕಮಗಳೂರು non stop ಗಾಡಿ ನೋಡಿ, ಚಿಕ್ಕಮಗಳೂರು ಡಿಪೋಯಿಂದ ಆಪರೇಟ್ ಆಗ್ತದೆ ಗಾಡಿ. ಅದಾಗಿಂದ ಇಲ್ಲಿ ಹಿಂದೆ ಗಾಡಿ ಬಂದ್ಬಿಟ್ಟು ಇದನ್ನು ಕಡೂರು ಚಿಕ್ಕಮಗಳೂರು non stop ಗಾಡಿನ, ಇದನ್ನು ಚಿಕ್ಕಮಗಳೂರು ಡಿಪೋ ಗಾಡಿ. ಎರಡು ಗಾಡಿನೂ non stop ಗಾಡಿ, ಎರಡು ಚಿಕ್ಕಮಗಳೂರು ಡಿಪೋ ಗಾಡಿ, ಚಿಕ್ಕಮಗಳೂರು ಡಿಪೋ, ಚಿಕ್ಕಮಗಳೂರು ಡಿಪೋ. ಇವಾಗ ಐದು ಐವತ್ತು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಕಡೂರು ಚಿಕ್ಕಮಗಳೂರು non stop ಗಾಡಿ. ಅದಾಗಿ ಹಿಂದೆ ಬರ್ತಾರೆ ನೋಡಿ ಕಡೂರು ಶಿವನಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ. ಗ್ರಾಮಾಂತರ ಸಾರಿಗೆ ಅದು, ನಗರ ಸಾರಿಗೆ ಅಂತೇಳಿ. ಕಡೂರು ಬೀರೂರು ಶಿವನಿ ಇಲ್ಲಿ ಹೋಗ್ತಾರೆ ಗಾಡಿ, ಕಡೂರು ಡಿಪೋ. ಮತ್ತು ಇಲ್ಲಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಇದನ್ನು ಕಡೂರು ಚಿಕ್ಕಮಗಳೂರು non stop ಗಾಡಿನೂ, ಇದನ್ನು ಕಡೂರು ಡಿಪೋ ಗಾಡಿ ನೋಡಿ, ಕಡೂರು ಡಿಪೋಯಿಂದ ಆಪರೇಟ್ ಆಗ್ತದೆ ಕಡೂರು ಚಿಕ್ಕಮಗಳೂರು non stop ಗಾಡಿ. ಸರಿ, ಇಲ್ಲಿ ಮುಂದೆ ಒಂದು ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಕುಕ್ ಕುಕನೂರು ಧರ್ಮಸ್ಥಳ ಗಾಡಿ ಕಾಣಿಸ್ತಾ ಇದೆ ಮುಂದೆ, ಕಲ್ಯಾಣ ಕರ್ನಾಟಕ ಗಾಡಿ, ಕುಕನೂರು ಧರ್ಮಸ್ಥಳ ವಯ ಬನ್ನಿಕೊಪ್ಪ, ಮುಂಡ್ರಿಗಿ, ಹಡಗಲಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ ಗಾಡಿ ನೋಡಿ. ಈ ಟೈಮ್ ಐದು ಐವತ್ತು ಟೈಮ್ ಈ ಟೈಮಲ್ಲಿ ಬಂದಿರೋದು. ಕುಕ್ನೂರು ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ ಗಾಡಿ ಇದು, ಕುಕ್ನೂರು ಧರ್ಮಸ್ಥಳ. ಅದು ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಮೈಸೂರು ದಾವಣಗೆರೆ ಗಾಡಿ ನೋಡಿ. ಇಲ್ಲೇನು ಕಾಣಿಸ್ತಾ ಇದೆ ನಮ್ಮ ಗಾಡಿ, ಮೈಸೂರು ದಾವಣಗೆರೆ ಗಾಡಿ ಇಲ್ಲಿರೋದು. Mysuru Shivamogga Davanagere via K R Pete Harihara, Mysuru K R Pete Arsikere Kadur Bhadravati Shivamogga Harihara Davanagere ಗಾಡಿ. ಮಂಡ್ಯ ಭಾಗ ಮದ್ದೂರು ಡಿಪೋ ಆಪರೇಟ್ ಆಗ್ತದೆ ಇಲ್ಲಿರೋ ಗಾಡಿ, ಮೈಸೂರು ಶಿವಮೊಗ್ಗ ದಾವಣಗೆರೆ ಗಾಡಿ. ಹಾಗಾಗಿ ಇಲ್ಲಿ ಬರ್ತಾರೆ ರಾಣಿ ಚೆನ್ನ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಗಾಡಿ ಬರ್ತಾ ಇರೋದು. ಇದು ಮೈಸೂರು ಡಿವಿಷನ್ ಗಾಡಿ ಇದು. ಭತ್ತದ ನಾಡಿನಿಂದ ಗಂಡು ಮೆಟ್ಟಿದ ನಾಡಿಗೆ, ಮೋಸ್ಟ್ಲಿ ಭತ್ತದ ನಾಡನ್ನು ಗಂಗಾವತಿ ಏನೋ ಇರ್ಬೇಕು ಅನ್ಕೊತೀನಿ. ಮುಂದೆ ಹೋಗಿ ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ ಯಾವುದಂತೇಳಿ. ಹುಬ್ಬಳ್ಳಿ, ಮೈಸೂರು ಶಿವಮೊಗ್ಗ ಹುಬ್ಬಳ್ಳಿ ಗಾಡಿ ನೋಡಿ ಹೆಸರು. ಮೈಸೂರು ಕೆ ಆರ್ ಪೇಟೆ, ಅರಸೀಕೆರೆ, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹಾವೇರಿ, ಹುಬ್ಬಳ್ಳಿ ಗಾಡಿ ನೋಡಿ ಫ್ರೆಂಡ್ಸ್. ಮೈಸೂರು ಶಿವಮೊಗ್ಗ ಹುಬ್ಬಳ್ಳಿ ಡಿಪೋದು ಶೀಲೇ ಇಲ್ಲ, ಯಾವ ಡಿಪೋ ಅಂತನೂ ಅಲ್ಲಿ ಮೆನ್ಷನೇ ಇಲ್ಲ.
ಅದಾಗಿಂದ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಕಡೂರು ಡಿಪೋ ಗಾಡಿ, ಕಡೂರು ದಾವಣಗೆರೆ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಕಡೂರು ದಾವಣಗೆರೆ, ಕಡೂರು ಬೀರೂರು ಚನ್ನಗಿರಿ ಸಂತೆಬೆನ್ನೂರು ದಾವಣಗೆರೆ ಗಾಡಿ ನೋಡಿ. ಕಡೂರು ದಾವಣಗೆರೆ ಕಡೂರು ಡಿಪೋ ಗಾಡಿ, ಕಡೂರು ಬೀರೂರು ಚನ್ನಗಿರಿ ಸಂತೆಬೆನ್ನೂರು ದಾವಣಗೆರೆ. ಆಮೇಲೆ ಅಲ್ಲೇನು ಕಾಣಿಸ್ತದಲ್ಲ ಗಾಡಿ, ಎರಡು ಗಾಡಿಗಳು ಎರಡು ಗ್ರಾಮಾಂತರ ಸಾರಿಗೆ ಅವು. ನೋಡೋಣ ಹತ್ರ ಹೋಗಿ ಯಾವ ಗಾಡಿ ಅಂತೇಳಿ. ನೋಡಿ ಇಲ್ಲಿ ಬಂದ್ಬಿಟ್ಟು ಕಡೂರು ಯಗಟಿ ಉಡಗೆರೆ ನೋಡಿ, ಕಡೂರು ಡಿಪೋನ ಹತ್ತಿರ ಆಪ್ರೇಟ್ ಆಗ್ತಾ ಇರೋದು ಕಡೂರು ಯಗಟಿ ಉಡಗೇರಿ ಗ್ರಾಮಾಂತರ ಸಾರಿಗೆ. ಅದಾಗಿಂದ ಇಲ್ಲಿ ನೆಕ್ಸ್ಟ್ ಇರೋ ಬಂದ್ಬಿಟ್ಟು ಕಡೂರು ಪಂಚನಹಳ್ಳಿ ನೋಡಿ, ನೈನ್ತ್ ಕ್ರಾಸ್ ಯಗಟಿಗೆರೆ ನೋಡಿ. ಇದು ಹೋಗ್ತಾ ಇದೆ ಗಾಡಿ ಆಲ್ರೆಡಿ. ಶಿವಮೊಗ್ಗ ಹುಬ್ಳಿ ಗಾಡಿ, ಮೈಸೂರು ಶಿವಮೊಗ್ಗ ಹುಬ್ಳಿ ಗಾಡಿ ಹೋಗ್ತಾ ಇರೋ ಗಾಡಿ. ಈ ಕಡೆ ಇದು ಹೋಗ್ತಾ ಇದೆ, ಆ ಕಡೆ ಬಂದ್ಬಿಟ್ಟು ಕುಕ್ನೂರು ಧರ್ಮಸ್ಥಳ ಗಾಡಿ, ಎರಡು ಗಾಡಿ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ ಈಗ ಬಂದಿರೋ ಗಾಡಿ ಕಡೂರು ಹಾಸನ ಮೈಸೂರು ಗಾಡಿ ನೋಡಿ. ಇದು Kadur Chikkamagaluru Belur Hassan K R Nagar Mysuru Kadur depot ನೋಡಿ, ಚಿಕ್ಕಮಗಳೂರು ವಿಭಾಗ ಕಡೂರು ಡಿಪೋ, ಕಡೂರು ಮೈಸೂರು ಗಾಡಿ. ಡಿಫ್ರೆಂಟ್ ರೂಟಲ್ಲಿ ಹೋಗ್ತಾದೆ ಗಾಡಿ, ಕಡೂರು ಮೈಸೂರು. ಅದಾಗಿಂದ ಇಲ್ಲಿರೋದೇ ಒಂದು ಒಂದು ಸಿಟಿ ಗಾಡಿ ಬಂದಿದೆ, ಅದನ್ನು ಚಿಕ್ಕಮಗಳೂರು ಕಡೂರು ಗಾಡಿನೇ ಆಪ್ರೇಟ್ ಆಗ್ತಾ ಇರೋದು. ಚಿಕ್ಕಮಗಳೂರು ಕಡೂರು, ಚಿಕ್ಕಮಗಳೂರು ಡಿಪೋ ನೋಡಿ ಆಪ್ರೇಟ್ ಆಗ್ತಾ ಇರೋದು, ಎಸ್ ತ್ರೀ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಬೆಂಗಳೂರು ಗಾಡಿ, ಶಿವಮೊಗ್ಗ ಭದ್ರಾವತಿ ಬೀರೂರು ತರೀಕೆರೆ ಕಡೂರು ಅರಸೀಕೆರೆ ತಿಪಟೂರು ಗುಬ್ಬಿ ತುಮಕೂರು ಬೆಂಗಳೂರು. ಶಿವಮೊಗ್ಗ ಡಿಪೋಯಿಂದ ಆಪ್ರೇಟ್ ಆಗ್ತದೆ ಗಾಡಿ ಅದು. ಜಸ್ಟ್ ಈಗ ರಿವರ್ಸ್ ಆಗ್ತಾಯಿದೆ ನೋಡಿ ಅಲ್ಲಿ. ಆಮೇಲೆ ಮತ್ತೊಂದು ಕಲ್ಯಾಣ ಕರ್ನಾಟಕ ಗಾಡಿ ಬರ್ತಾ ಇದೆ ಹಿಂದ್ಗಡೆ, ಅದು ಯಾವುದೋ ಗೊತ್ತಿಲ್ಲ, ನೋಡೋ ಬಿಡೋಣ ಒಂದು ಟೈಮು. ಕಲಬುರ್ಗಿ ಗಾಡಿ ಮೋಸ್ಟ್ಲಿ ಧರ್ಮಸ್ಥಳ ಕಲಬುರ್ಗಿ ಇರಬೇಕು. ಎಸ್, ಧರ್ಮ ಧರ್ಮಸ್ಥಳ ಕಲಬುರ್ಗಿ, ಕಲಬುರ್ಗಿ ತರ್ಡ್ ಡಿಪೋಯಿಂದ ಆಪ್ರೇಟ್ ಆಗುತ್ತೆ ನೋಡಿ. ಧರ್ಮಸ್ಥಳ ಶಿವಮೊಗ್ಗ ಕಲಬುರ್ಗಿ ಮೋಸ್ಟು ಲಾಂಗೆಸ್ಟ್ ರೂಟಲ್ಲಿ ಪ್ರೆಸೆಂಟ್ ಆಗಿ ಓಡ್ತಾ ಇರೋ ಗಾಡಿ ಧರ್ಮಸ್ಥಳ ಕಲಬುರ್ಗಿ ಗಾಡಿ. ಧರ್ಮಸ್ಥಳ ಶಿವಮೊಗ್ಗ ಕಲಬುರ್ಗಿ, ಧರ್ಮಸ್ಥಳ ಮೂಡಿಗೆರೆ ಚಿಕ್ಕಮಗಳೂರು ಕಡೂರು ಭದ್ರಾವತಿ ಶಿವಮೊಗ್ಗ ಹೊನ್ನಳ್ಳಿ ಹರಿಹರ
ಹಾಗೆ ಆಗುತ್ತೆ.
ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಗಂಗಾವತಿ ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರ್ಗಿ ಬಂದು ಕಲಬುರ್ಗಿ ತರ್ಡ್ ಡಿಪೋ ಗಾಡಿ ಆಪ್ರೇಟ್ ಆಗ್ತಾ ಇರೋದು. ಜಸ್ಟ್ ಈಗ ಬಂದಿದೆ ಗಾಡಿ, ಆರು ಗಂಟೆ ಟೈಮು ಈಗ ಬಂದಿರೋದು. ಆಮೇಲೆ ಇಲ್ಲಿ ಹೋಗ್ತಾ ನೋಡಿ ಕಡೂರು ಚಿಕ್ಕಮಗಳೂರು non stop ಗಾಡಿ ನೋಡಿ, Chikkamagaluru depot Kadur Chikkamagaluru non stop ಗಾಡಿ ಅಲ್ಲಿ ಹೋಗ್ತಾರೆ ಗಾಡಿ. ಅದಾಗಿಂದ ಈ ಬಂದಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಗಾಡಿ ಬಂದಿದೆ ಈಗ.
ಕಡೂರು ದಾವಣಗೆರೆ ಗಾಡಿ, ಬೀರೂರು, ಚನ್ನಗಿರಿ, ಸಂತೆಬೆನ್ನೂರು ಇಲ್ಲಿರೋ ಗಾಡಿ. ಆಮೇಲೆ ಇಲ್ಲೇನು ಇದೆಯಲ್ಲ ಈ ಗಾಡಿ, ಇದು ಬಂದ್ಬಿಟ್ಟು ಶಿವಮೊಗ್ಗ ಬೆಂಗಳೂರು ಗಾಡಿ ನೋಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ, ಆಜಾದ್ ಬಾಡಿ ಬಿಲ್ಡರ್ ಗಾಡಿ. ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ತುಮಕೂರು, ತಿಪಟೂರು, ಬೆಂಗಳೂರು, ಶಿವಮೊಗ್ಗ ಡಿಪೋ. ಆಮೇಲೆ ಇಲ್ಲಿಂದ ವೇಳಾಪಟ್ಟಿ ಒನ್ ಟೈಮ್ ನೋಡೋಣ ಯಾವ ಗಾಡಿ ಹೋಗ್ತಾವೆ ಅಂತೇಳಿ. ಆಲ್ಮೋಸ್ಟ್ ಜನ ಕೇಳ್ತಾರೆ ವೇಳ ವೇಳಾಪಟ್ಟಿ ತೋರಿಸಿ ಅಂತೇಳಿ. ಕಡೂರು ಬಸ್ ನಿಲ್ದಾಣದಿಂದ ಹೊರಡುವ ಬಸ್ಗಳ ವೇಳಾಪಟ್ಟಿ ಇಲ್ಲಿರೋದು ನೋಡಿ. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬೆಂಗಳೂರು, ಫಸ್ಟ್ ಒಂದು ಬೆಂಗಳೂರು ಸಿಕ್ಕಾಪಟ್ಟೆ ಗಾಡಿ ಇದ್ದಾವೆ. ಬೆಂಗಳೂರು ಆಗಿಂದ ಒಂದು ರಾಜಹಂಸ ಗಾಡಿ ಬರುತ್ತೆ. ಅದಾಗಿಂದ Kunigal, Turuvekere, K G F, Kolar, Chintamani, Anekal, Mysuru, Mandya, Hunsur, Gundlupet, Tirupati, Salem, Ooty, Tiruvannamalai, Coimbatore, Mumbai, Mantralaya. ಈ ಕಡೆ ಟರ್ಮಿನಲ್ ಸಾರಿ ಇದು ಪ್ಲಾಟ್ಫಾರ್ಮ್ ತ್ರೀ ಬಂದ್ಬಿಟ್ಟು ಹಾಸನ, ಸಕಲೇಶ್ಪುರ, ಮಂಗಳೂರು. ಪ್ಲಾಟ್ಫಾರ್ಮ್ ಫೋರ್ ಬಂದ್ಬಿಟ್ಟು ಶಿವಮೊಗ್ಗ, Kalburgi, ಬಿಜಾಪುರ, ರಾಯಚೂರು, ಮಂತ್ರಾಲಯ, ಕುಂದಾಪುರ, ಭಟ್ಕಳ, ಸವದತ್ತಿ, ಕುಮಟಾ, ಕಾರವಾರ, ಕುಂದಾಪುರ, ಬೆಳಗಾವಿ, ಚಿತ್ರದುರ್ಗ, ಕೊಲ್ಲೂರು. ಪ್ಲಾಟ್ಫಾರ್ಮ್ ಫೈವಲ್ಲಿ ಬಂದ್ಬಿಟ್ಟು ಜಮಖಂಡಿ, ಯಲ್ಲಾಪುರ, ಬ್ಯಾಡಗಿ, ಹಾನಗಲ್, ಹಿರೇಕೆರೂರು, ಕೊಪ್ಪಳ, ಹಡಗಲಿ, ಹೊಸಪೇಟೆ, ಹುಬ್ಬಳ್ಳಿ, ಬಳ್ಳಾರಿ. ಪ್ಲಾಟ್ಫಾರ್ಮ್ ಸಿಕ್ಸ್ ಬಂದ್ಬಿಟ್ಟು ಚಿಕ್ಕಮಗಳೂರು, ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ಇಷ್ಟು ರೂಟ್ಗಳು ಇವು ಬಸ್ಸುಗಳು ಇಲ್ಲೆಲ್ಲ ಮೂವ್ ಆಗ್ತಾ ಇರ್ತವೆ ಫ್ರೆಂಡ್ಸ್ ಗಾಡಿ. ಫ್ರೆಂಡ್ಸ್ ನೋಡಿ, ಎರಡು ಗಾಡಿ ಈಗ ಬಂದಿದೆ ಜಸ್ಟು. ಒಂದು ಯಲ್ಲಾಪುರ ಶಿವಮೊಗ್ಗ ಹಾಸನ ಮಡಿಕೇರಿ, ಇನ್ನೊಂದು ಗಾಡಿ ಉಡುಪಿ ಸಾರಿ ಹುಬ್ಬಳ್ಳಿ ಶಿವಮೊಗ್ಗ ಮೈಸೂರು ಗಾಡಿ. ನೋಡಿ ಯಲ್ಲಾಪುರ ಗಾಡಿ ಫಸ್ಟ್ ಒಂದು ನೋಡೋಣ. ಯಲ್ಲಾಪುರ, ಸಿರ್ಸಿ, ಸಿದ್ದಾಪುರ, ಸಾಗರ, ಶಿವಮೊಗ್ಗ, ಕಡೂರು, ಅರಸೀಕೆರೆ, ಹಾಸನ, ಮಡಿಕೇರಿ, ಯಲ್ಲಾಪುರ ಡಿಪೋ ಗಾಡಿ ನೋಡಿ. ಈ ಕಡೆ ಪಕ್ಕದಲ್ಲಿ ಒಂದು ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಶಿವಮೊಗ್ಗ ಮೈಸೂರು ಗಾಡಿ ಜಸ್ಟ್ ಬಂದಿರೋದು. ಹುಬ್ಬಳ್ಳಿ, ಹರಿಹರ, ಅರಸೀಕೆರೆ, ಚನ್ನರಾಯಪಟ್ಟಣ, ಕೆ ಆರ್ ಪೇಟೆ, ಮೈಸೂರು. ಹುಬ್ಬಳ್ಳಿ, ಹಾವೇರಿ, ಹರಿಹರ, ಶಿವಮೊಗ್ಗ, ಕಡೂರು, ಅರಸೀಕೆರೆ, ಚನ್ನರಾಯಪಟ್ಟಣ, ಕೆ ಆರ್ ಪೇಟೆ, ಮೈಸೂರು. ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಗಾಡಿ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ second depot B S six ಗಾಡಿ. ಇಲ್ಲಿಂದ ಮುಂದೆ ಕಡೂರು ದಾವಣಗೆರೆ ಗಾಡಿ ಮುಂದೆ ಇರೋವು. ಬೀರೂರು, ಚನ್ನಗಿರಿ, ಸಂತೆಬೆನ್ನೂರು ಅವಲಿಂದ ಇಲ್ಲೇ ಇದೆ ಗಾಡಿ, ಹೋಗಿಲ್ಲ ಇನ್ನು. ಎರಡು ಗಾಡಿ ಈಗ ಮೂವ್ ಆಗ್ತಾಯಿದೆ ಗಾಡಿ. ಒಂದು ಗಾಡಿ ಅಂತೂ ಅರಸೀಕೆರೆ ಗಾಡಿ ಹೋಯ್ತು, ಸಾರಿ ಮಡಿಕೇರಿ ಗಾಡಿ ಹೋಯ್ತು ಇವಾಗ. ನೆಕ್ಸ್ಟ್ ಇರೋದು ಮೈಸೂರು ಗಾಡಿ ನೋಡಿ. ಮೈಸೂರು ಗಾಡಿ ಸ್ವಲ್ಪ ಅಷ್ಟೊಂದು ಫುಲ್ ಇಲ್ಲ, ಮಡಿಕೇರಿ ಗಾಡಿ ಮಾತ್ರ ಸಿಕ್ಕಾಪಟ್ಟೆ ಫುಲ್ ಇತ್ತು ಗಾಡಿ. ಎರಡು ಗಾಡಿನೂ ಅರಸೀಕೆರೆವರೆಗೂ ಕಾಂಪಿಟೇಷನ್ ಮೇಲೆ ಹೋಗ್ತವೆ ಗಾಡಿ. ಅರಸೀಕೆರೆಗಿಂದ ಅದು ಬಂದ್ಬಿಟ್ಟು ಹಾಸನ ಹೋಗುತ್ತಾ, ಇದು ಬಂದ್ಬಿಟ್ಟು ಚನ್ನರಾಯಪಟ್ಟಣ ಹೋಗುತ್ತೆ ನೋಡಿ. ಎರಡು ಗಾಡಿ ಡಿಫ್ರೆಂಟ್ ರೂಟಲ್ಲಿ ಹೋಗ್ತವೆ ಗಾಡಿ. ನೋಡಿ ಮತ್ತೊಂದು ಗಾಡಿ ಬರ್ತಾ ಇದೆ, ಇದು ವೈವೇ ಗಾಡಿನೇ. ಅಲ್ಲೇ ತಗೊತಾ ಇದ್ದಾನೆ ಗಾಡಿನ.
ಫಸ್ಟ್ ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಗಜೇಂದ್ರಗಡ ಅರಸೀಕೆರೆ ಚಂದ್ರಾಪುರ ಗಾಡಿ ನೋಡಿ, ಗಜೇಂದ್ರಗಡ ಚಂದ್ರಾಪುರ ಗಾಡಿ ಹೋಗ್ತಾರೆ ಗಾಡಿ. ಫಸ್ಟ್ ಈ ಗಾಡಿ ನೋಡೋಣ, ಈ ಗಾಡಿ ನೋಡಿ ಅದು ವಯ ನೋಡೋಣ ಗಾಡಿ. ಆಮೇಲೆ ನೋಡಿ, ಇಲ್ಲಿ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು ಇದನ್ನು ಚಿಕ್ಕಮಗಳೂರು ಕಡೂರು ಕಡೂರು non stop ಗಾಡಿ ನೋಡಿ ಹೋಗ್ತಾರೆ. ಚಿಕ್ಕಮಗಳೂರು ಕಡೂರು non stop ಗಾಡಿ ಕಾಣಿಸ್ತಿದೆ. ಹ್ಞೂ ಕಡೂರು ಡಿಪೋಯಿಂದ ಆಪರೇಟ್ ಆಗ್ತದೆ ಗಾಡಿ, ಚಿಕ್ಕಮಗಳೂರು ಕಡೂರು non stop ಗಾಡಿ. ಅದಾಗಿ ಇಲ್ಲಿ ಬಂದ್ಬಿಟ್ಟು ಕಾರವಾರ ಶಿವಮೊಗ್ಗ ಚಿಕ್ಕಮಗಳೂರು ಗಾಡಿ ನೋಡಿ ಸರ್. ಕಾರವಾರ ಶಿವಮೊಗ್ಗ ಚಿಕ್ಕಮಗಳೂರು ವಯಾ ಕುಮಟಾ, ಹೊನ್ನಾವರ, ಜೋಗ್ ಫಾಲ್ಸ್, ಸಾಗರ, ಕಡೂರು, ಚಿಕ್ಕಮಗಳೂರು ಕಾಣಿಸ್ತದೆ ಅನ್ಕೊಂತ ಬೋರ್ಡ್. ಕಾರವಾರ ಡಿಪೋ ಗಾಡಿ, ಕಾರವಾರ ಶಿವಮೊಗ್ಗ ಚಿಕ್ಕಮಗಳೂರು, ಕಾರವಾರ ಕುಮಟಾ, ಹೊನ್ನಾವರ, ಜೋಗ್ ಫಾಲ್ಸ್, ಸಾಗರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು ಬಿ ಎಸ್ ತ್ರೀ ಗಾಡಿ. ಆಮೇಲೆ ಇದು ಗಾಡಿ ನೋಡಿ, ಇಲ್ಲೊಂದು ರೀಬಾಡಿ ಗಾಡಿ ನೋಡಿ, ಇದು ಮೈಸೂರು ಹಾಸನ ಕಡೂರು ಗಾಡಿ ನೋಡಿ ಹೋಗ್ತಾರೆ. ಕಡೂರು ಡಿಪೋಯಿಂದ ಆಪರೇಟ್ ಆಗ್ತಾರೆ ಗಾಡಿ, ಮೈಸೂರು ಹಾಸನ ಕಡೂರು. ಹಿಂದೆಯಿಂದ ಬೋರ್ಡ್ ಮಾತ್ರ ಆ ಥರ ಇದೆ, ಮುಂದೆ ಯಾವುದಿದೆ ನೋಡೋಣ. ಮುಂದೇನು ಅದೇ ಮೈಸೂರು, ಹಾಂ ಮೈಸೂರು ಹಾಸನ ಚಿಕ್ಕಮಗಳೂರು ಕಡೂರು ಗಾಡಿನೇ ಇದೆ ನೋಡಿ. Via K R Nagar Holenarasipura, Mysuru Hassan Chikkamagaluru Belur Kadur via K R Nagar Holenarasipura ಗಾಡಿ ನೋಡಿ. ಇಲ್ಲ ಇದೆ ಕಡೂರು ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ ಇದು ಗಾಡಿ, ಮೈಸೂರು ಕಡೂರು. ಫ್ರೆಂಡ್ಸ್ ನೋಡಿ, ಇದು ಗಾಡಿ ಬಂದು ಗಜೇಂದ್ರಗಡ ಶಿವಮೊಗ್ಗ ಅರಸೀಕೆರೆ ಚಂದ್ರಾಪುರ ಗಾಡಿ ನೋಡಿ ಇದು. ಗಜೇಂದ್ರಗಡ, ಹಾನಗಲ್, ಶಿಕಾರಿಪುರ, ತಿಪಟೂರು, ನೊಣವಿನಕೆರೆ, ಆಲ್ಬನೂರು, ಶಿವಮೊಗ್ಗ, ಅರಸೀಕೆರೆ, ಚಂದ್ರಾಪುರ ಗಾಡಿ ನೋಡಿ. ಗದಗ ಇವಾಗ ಗಜೇಂದ್ರಗಡ ಡಿಪೋ ನೋಡಿ. ಮುಂದೆ ಹೋಗಿ ಬೋರ್ಡ್ ತೋರಿಸ್ತೀನಿ. ಗಜೇಂದ್ರಗಡ ಶಿವಮೊಗ್ಗ ಅರಸೀಕೆರೆ ಚಂದ್ರಾಪುರ ಕಾಣಿಸ್ತದೆ. ಹಾನಗಲ್, ಶಿಕಾರಿಪುರ, ತಿಪಟೂರು, ನೊಣವಿನಕೆರೆ, ಆಲ್ಬನೂರು ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ, M X body build, Gajendragad Gadag ವಿಭಾಗ ಗಜೇಂದ್ರಗಡ ಡಿಪೋ ಗಾಡಿ ನೋಡಿ. ಮೈಸೂರು ಗಾಡಿ ಡಿಫ್ರೆಂಟ್ ರೂಟು ರೂಟೇ ಫುಲ್. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ನಾನು ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Okay, bye, thanks.